ಆ, ಮಲ್ಲಿ ನಡಕಿಟ್ಟಿಯಲ್ಲ, ಚಂದಾಗೈತೆ ಅದು ಕರೇನ? ಆ
ಅವರ ನೀವೆಲ್ಲಂತೀರ ಅಲ್ಲಿ ಇಡ್ತೀನಿ ರೀ. ಈಗ ನೀವು ಇಲ್ಲಿಡಂದ್ರೆ ಇಲ್ಲಿ ಇಡ್ತೀನಿ, ಬೇಡ ಅಂದ್ರೆ ಮತ್ತೆ ಹೊರಗಿಡ ಅಂದ್ರೆ ಹೊರಗೆ ಚಂದಾಗ ಒಂದು ಒಂದು ಕಡೆ ಹೊಂದಿಸಿಡ್ತೀನಿ. ಇನ್ನೂ ನಿಮ್ದು ಮುಗ್ದಿಲ್ಲನ್ರಿ ಅತ್ತಿಯರ ಕುಂಡ್ಲ ಹೊನ್ಸೋದು? ಅಲ್ರಿ ಅತ್ತಿಯರ, ತಂದಾಗ್ಲೇ ಎಂಟೊಂಬತ್ತು ದಿನ ಆತ, ಇನ್ನ ನೀವು ಕುಂಡ್ಲಾನ ಒಳಗ ಹೊರಗ ಹೊರಗ ಒಳಗ ಆಕಿ ಜೊತೆಗೆ ನೀವು ಆಟಾಡಕತ್ತೀರಿ ನೋಡ್ರಿ. ಒಂದತ್ರ ಇಡಿಸ್ಬಿಡ್ರಿ.
ಏ ಮತ್ತವು ಭಾಳ ತರ್ಸಿವಿ, ಎಲ್ಲಿ ಇಡ್ಬೇಕನ್ನೋದ ಗೊತ್ತಾಗಲ್ಲ ನಂಗೆ ಕರೇನ.
ಅಯ್ಯ, ಯಾವ್ದೋ ಕಾರ್ ಬಂದಂಗಾತ. ಓ ಮಾವರ, ಬರ್ರಿ ಬರ್ರಿ, ಆರಾಮದಿರಿ? ಅಕ್ಕ ಆರಾಮದಲ್ರಿ? ಹುಡುಗರು ಆರಾಮದವ್ರಿ?
ಹ್ಞೂ, ನಾ ಆರಾಮದೀನವ. ಆ, ನೀವೆಲ್ಲ ಆರಾಮದೀರ? ಆ,
ಅಲ್ಲಲ್ಲ, ಹೇಳ್ದ ಕೇಳ್ದ ಇದೇನ್ ಹಿಂಗ್ ಬಂದ್ಬಿಟ್ಟೆಲ್ಲ, ಏನಿತ್ ಕೆಲಸ?
ಆ, ಅದು ಇಲ್ಲೊಬ್ರು ಕ್ಲೈಂಟ್ನ ಭೇಟಿಯಾಗಿ ಬಂದಿದ್ನೆ, ಹಂಗ ನಿನ್ನ ಅಪ್ಪನ್ನ ನೋಡ್ಕೊಂಡು ಹೋದ್ರಾತಂತ ಬಂದೆ. ಆ, ಮಲ್ಲಿ, ರೂಮಿಗೆ ಒಂದು ಕಪ್ ಕಾಫಿ ತೊಂಬ ಯವ್ವ. ನಂಗೆ ಭಾಳ ಅಂದ್ರೆ ಭಾಳ ತಲೆ ಆಗತೈತಿ. ನಂಗೆ ಮಲ್ಲಿ ಕೈಯಾಗ ಒಂದು ಕಪ್ ಕಾಫಿ ಕೊಟ್ಟು ಕಳಿಸು, ನಾ ಆಮೇಲೆ ಎದ್ದು ಬಂದು ಮಾತಾಡ್ತೀನಿ ನಿನ್ ಜೊತೆಗೆ.
ಹಾ ಆತು, ತರ್ತಾಳ ಬಿಡು ಕಾಫಿನ. ನೀನ ಅಲ್ಲಲ್ಲ, ಬಸ್ರದಾಳ ನಿನ್ ಹೆಂಡತಿ, ಅದ್ರಾಗ ತುಂಬ ಬಸ್ರಿ ಹಿಂಗ್ ಮಾಡಿದ್ರೆ ಹೆಂಗ್ಲ?
ಯವ್ವ, ಇನ್ನ ಮೂರು ತಿಂಗಳಾದ್ಮೇಲೆ ಆಕಿ ಹೆರಿಗಿರೋದು, ನೀನೇನ್ ಇವತ್ ನಾಳೆ ಹೆರಿಗೆ ಆಗತ್ತ ಅನ್ನಂಗೆ ಮಾಡಕತ್ತೀಯಲ್ಲ. ಆ, ಅಯ್ಯೋ, ಆಯ್ತು, ಆ ಡೇಟ್ ಕೊಟ್ಟಿರೋದು ನಂಗೆ ಗೊತ್ತೈತಿ, ಆ ಡೇಟಿಗೆ ನಾ ಅಲ್ಲೇ ಇರ್ತೀನಂತ. ಈಗ ಮತ್ತೆ ಕ್ಲೈಂಟು ನಾನು ಮತ್ತೆ ಮಾಡ್ಬೇಕು, ನಾನು ಗೌರ್ಮೆಂಟ್ ಎಂಪ್ಲಾಯಿ, ಒಂದ್ ಹತ್ರ ಕೂರಕ್ಕಾಗತ್ತಾನ? ನೀನೊಬ್ಬಾಕಿ. ಮಲ್ಲಿ, ಚಾ ತಗೊಂಬಾ.
ಅವ್ವ.
ಹ್ಮ್, ಹೋಗವ, ಒಮ್ಮೆ ಚಾ ಅಂತಾನ ಒಮ್ಮೆ ಕಾಫಿ ಅಂತಾನ, ಹೋಗಿ ಕಾಫಿ ಗಿಡ. ಅವ ಯಾವಾಗ ಚಾ ಕುಡಿಬೇಕು, ಹೋಗು.
ಹ್ಞೂ ರೀ ಅತ್ತಿಯರ, ಯಾಕ ಮಾವಾರ ಬರೋದು ಜಾಸ್ತಿ ಆಗಿಲ್ರಿ ಇತ್ತೀಚೆಗೆ?
ಹಾ, ನಾನು ಅದಂತೀನವ, ಆಕಿ ಬಸ್ರ ಆಗ್ಯಾಳ ಆಗ್ಯಾಳ, ಇವಂದಂತ್ರ ಅಡ್ಡಾಡೋದು ಅತ್ಲಾಗ ಇತ್ಲಾಗ ಇತ್ಲಾಗ ಅತ್ಲಾಗ ಅಡ್ಡಾಡೋದ ಬಾಳ ಆಗ್ಬಿಟ್ಟೈತಿ. ಅವಾಗ ಬಾರ ನಮ್ಮ ಹಳ್ಳಿಗೆ ಅಂದ್ರೆ ಏನ್ ಮಾಡಿದ್ರು ಬರ್ತಿದ್ದಿಲ್ಲ, ಈ ಮೂರ್ ದಿನಕ್ಕೊಂದ್ಸರಿ ಇಲ್ಲಿಗೆ ಬರ್ತಾನ.
ಅಲ್ರಿ, ಸುಮ್ಮನೆ ಅಲ್ಲಿ ಅಡ್ಡಾಡ ಬದ್ಲು ಇಲ್ಲೇ ಮನಿ ಮಾಡಿ ಅಕ್ಕನ ಇಲ್ಲೇ ಇಟ್ಬಿಡನ್ರಿ.
ಈಗ ಮಕ್ಕೊಂತೀನಂತ ಹೋಗ್ಯಾನಲ್ಲವ, ಬರ್ಲಿ ತಡಿ ನೋಡೋಣಂತ. ನಿನಗಿರಂಗ ಒಳ್ಳೆ ಬುದ್ಧಿ ಈ ಮನ್ಯಾಗ ಎಲ್ಲಾರ್ಗು ಇಲ್ಲವ, ಏನ್ ಮಾಡ್ಬೇಕು? ಎಲ್ಲಗಳಾಕಿ
ಅದ ಹಿತ್ತಲ್ದಾಗ ಇರ್ಬೇಕ್ರಿ ಅಕ್ಕ.
ಅದೇನಂತ ಜೋಡಾಗ್ಯಾಳ ಏನ, ನನಗಂಕ ಒಂದು ತಿಳಿವಲ್ ನಡಿ.
ಹೋಗ್ಲಿ ಬಿಡ್ರಿ, ಮಾವರ್ ಬಂದಾರಲ್ಲ, ಮಾವರ್ಗೆ ಹೋಗಿ ಏನಾರ ಒಂದಿಟ್ಟು ಮಾಡ್ಕೊಡ್ತೀನಿ ಅಂತ.
ನೀನು ಹಿಂಗ ಒಬ್ಬಕ್ಕೆ ಹಿಂಗ್ ಮಾಡೋದಕ್ಕನ ಆಕೆ ಹಂಗ ಆಡ್ತಾಳ. ನಾನು ಹೇಳ್ತೀನಿ ಕೇಳು, ಒಂದ್ ಒಂದ್ ತಿಂಗಳು ಎರಡು ತಿಂಗಳು ನೀ ಹೋಗ್ಬಿಡು ಊರಿಗೆ. ಅಂದ್ರ ಆಕಿದೆಲ್ಲಾನು ಆಕೆ ಗಂಡಗೂ ಗೊತ್ತಾಗತ್ತ. ಏನಾರ ಹೇಳಿದ್ರೆ ಸುಳ್ಳ ಗಂಡ ಹೆಂಡತಿ ಜಗಳ ಮಾಡ್ತಾವ ಅಂತಂದು ನಾನು ಏನು ಹೇಳುದಿಲ್ಲ. ಇದು ಬಗೆಹರಿಲಾರ್ದಿದು. ನೀ ಮಾಡ್ತಿದಿ, ಆಕಿ ನಿನ್ ಕೈಗೆಲ್ಲ ಕೆಲಸನೂ ಮಾಡಿಸ್ಕೋತಾಳ ಚಂದಾಗ. ನೀನು ಅಂತ ಕೇಳಿದಿ, ಹೋಗ್ ಹೋಗು, ಏನ್ರ ಮಾಡ, ಆಕಿಗೂ ಕರ್ಕೊಂಡ್ ಮಾಡ.
ಹಾಂ ಹ್ಞೂ ರೀ ಅತ್ತಿಯರ, ಆತ್ರಿ.
ಇವ್ರು ಯಾಕೆ ಫೋನ್ ಮಾಡಿದ್ರು ಫೋನ್ ತೆಗಿವಲ್ರು? ಸಂಜೆ ಆದ್ರೂ ಮನೆಗೆ ಬಂದಿಲ್ಲ. ಇತ್ತೀಚೆಗಂಕ್ರ ಇವ್ರದಂಕ್ರ ನಂಗೆ ಏನು ಅರ್ಥನ ಆಗ್ವಲ್ದಪ್ಪ. ಯಾಕೆ ಹಿಂಗ್ ಮಾಡ್ತಾರ ಏನ? ಫೋನ್ ಮಾಡಿದ್ರೆ ಕೊನೆಗೆ ಫೋನ್ ಅರ್ಥ ತೆಗಿಬೇಕಾ? ತಡಿ, ಅತ್ತಿಯರಿಗೆ ಫೋನ್ ಮಾಡಿ ಆ, ಊರಾಗ ಏನ್ರ ಬಂದಾರ ನಾ ಕೇಳ್ತೀನಿ. ಅಬ್ಬಾ, ನಾಳೆ ನಮ್ಮ ಸ್ಕೂಲ್ನಾಗ ಪಿ ಟಿ ಎಂ ಐತಿ, ಆ ಅಪ್ಪಾಜಿ ಅಮ್ಮನ ಯಾರನ್ನಾರ ಕರ್ಕೊಂಬರ್ರಿ ಅಂತ ಹೇಳ್ಯಾರ. ಹೌದಾ?
ನಿಮ್ಮ ಅಪ್ಪಾಜಿ ನೋಡಿದ್ರ ಊರ್ಗ್ ಹೋಗ್ಯಾರೇನ? ಅಜ್ಜಿಗ್ ಮಾಡ್ತೀನಿ ಮಾಡಕತ್ತೀನಿ ಫೋನ್, ನೀವು ಹೋಗಿ ಆಟ ಆಡ್ಕೋತೀರ, ನಾ ಅಪ್ಪಗೆ ಹೇಳ್ತೀನಿ. ಹಾ, ಅಪ್ಪ ಬರತ್ತಂತ. ಅವ್ವ ನೀನ ಬಂದ್ಬಿಡು, ಅಪ್ಪ ಬಂದ್ರೆ ಬರೀ ಸಿಟ್ ಸಿಟ್ ಮಾಡತ್ತ. ಈಗ ಹೊಟ್ಟೆ ಚಂದಗ ನನ್ ಜೊತೆ ಮಾತಾಡವಲ್ದು, ಎದಕ್ ಹಂಗ್ ಮಾಡ್ತೈತಿ ಅಪ್ಪ? ನಂಗ್ ನೀನ ಬಂದ್ಬಿಡು. ಆಯ್ತು, ನಿಮ್ಮ ಅಪ್ಪಾಜಿ ಬರಲ್ಲ ಅಂದ್ರೆ ನಾನ ಬರ್ತೀನಂತ. ಹಾ, ಈಗ ಹೋಗಿ ಆಟ ಆಡ್ತೀರಾ ನೀನು? ಹ್ಮ್. ಹಲೋ ಅತ್ತೀರ, ನಾನ್ರಿ. ಹೇಳವ ಸುಮಿತ್ರ, ಆರಾಮದೇನವ? ಹುಡುಗರು ಆರಾಮದವ? ಅಲ್ಲ ಹುಡುಗಿ, ನನಗೆ ಒಂದ್ ಅರ್ಥ ಆಗೋಲ್ದು. ನಿನ್ಗಂಡ್ ನೋಡಿದ್ರ ಒಂದಿನ ಬಿಟ್ಟು ಒಂದಿನ ನಮ್ಮೂರಾಗ ಇರ್ತಾನ, ನೀನ್ ಬಡ ಬಡ ಇಲ್ಲೇ ಬಂದಿರ್ಬೇಕಿಲ್ಲ. ಅದ್ರಾಗ ಬಸ್ರಿದ್ದ ಹೆಣ್ಮಗಳು ನೀನ್ ಯಾಕೆ ಅಲ್ಲದಿದಿ? ಈಗ ನೀನು ಅಲ್ಲಿ ಹೋಗಿರೋದು ನಿನ್ ಗಂಡನ ಸಂಬಂಧನ? ನಿನ್ ಗಂಡ ಎರಡ್ ದಿನಕ್ಕೊಂದ್ಸರಿ ಇಲ್ಲೇ ಇರ್ತಾನವ, ಈಗೂ ಬಂದ ನೋಡಿ ಇವತ್ತು. ಹಾ ಅದ ರೀ, ಹೇಳಿದ್ರಿ ಅತ್ತಿಯರ, ಏನೋ ಕೆಲಸ ಐತಿ ಊರ್ಗ್ ಹೋಗ್ತೀನಿ ಅಂತ ಹೇಳಿ. ಆತ್ರಿ ಅತ್ತಿಯರ, ನಾನು ಇವ್ರು ಇನ್ನೊಂದ್ಸರಿ ಬರ್ತಾರಲ್ರಿ ಮಾತಾಡಿ. ನನಗೂ ಅದ ಇಷ್ಟ ರೀ ಅಲ್ಲಿರಕನ, ನಂಗೆ ಇಲ್ಲಿರಕ್ ಇಷ್ಟ ಇಲ್ಲ, ಒಬ್ಬಾಕೆ ಆಗ್ಬಿಡ್ತೀನಿ. ಹುಡುಗರ್ನು ನೋಡ್ಕೊಂಡು ಮನ್ಯಾಗಿನ ಕೆಲಸ ಹೊಟ್ಟೆ ಇಟ್ಕೊಂಡು ನಂಗೂ ಬಹಳ ಕಷ್ಟ ಆಗತ್ತೈತ್ರಿ. ನೀವು ಒಮ್ಮೆ ಹೇಳ್ರಿ ಅತ್ತಿಯರ, ನಾನು ಬಂದ ಕೂಡಲೇ ಹೇಳ್ತೀನಿ ರೀ. ಅದ ರೀ, ಅದಕ್ಕೆ ಫೋನ್ ಮಾಡಿದ್ದೆ, ಮತ್ತು ಮುಟ್ಟಿದ್ರ ಇಲ್ಲ ಅಂತ ಕೇಳಕ ಅವ್ರು ಎತ್ತಲಿಲ್ಲ, ಅದಕ್ಕೆ ನಿಮಗೆ ಮಾಡಿದ್ದೀನಿ ತಗೋರಿ. ಹಾಂ ಹಾಂ, ಆಗಲೇ ಸಂಜೆ ಮುಂದೆ ಬಂದ ಭಾಳ ತಾತ ಮ್ಯಾಗ ಹೋಗಿ ಮಕ್ಕೊಂಡಾನ, ತಲೆ ನೋಕತ್ತಂತಂದು ಮಲ್ಲಿ ಚಾ ಮಾಡ್ಕೊಂಡು ಹೋಗಿ ತಗೊಂಡೋಗಿ ಕೊಟ್ಲು. ಹೌದು, ಮಲ್ಲಿ ಎಲ್ಲಿ ಹೋದ್ಲು? ತಡಿ, ಮಲ್ಲಿ ಮ್ಯಾಗ ಏನ್ರ ಹೋಗ್ಯಾಳೇನ ಟೆರೆಸ್ ಮ್ಯಾಗ? ಅವು ಗಿಡ ತಗೊಂಡ್ ಬಂದಿದ್ನೆ, ಹಚ್ಚ ಅಂತ ಹೇಳಿದ್ದಿಕಿ, ಹಚ್ಚಕ್ ಹೋಗ್ಯಾಳ ಕಾಣತ್ತ, ಮಾಡ್ತೀನಿ ತಡಿ ನಿನಗ. ಹ್ಞೂ ಹ್ಞೂ ರೀ ಅತ್ತೀರ, ಆತಾಳ್ರಿ. ಇವ್ರು ಬರ್ಲಿ, ನಾನು ಅದನ್ನ ಹೇಳ್ತೀನಿ. ಹಿಂಗ್ಯಾಕ್ ಮಾಡಕತ್ತಾರ ಏನ? ನನ್ನ ನನ್ನ ಮಕ್ಕಳು ಇಲ್ಲಿಟ್ಟು ಇವ್ರು ಮಾತ್ರ ಒಂದಿನ ಬಿಟ್ಟು ಒಂದಿನ ಅಲ್ಲಿಗೆ ಹೋಗ್ತಾರ. ಇಲ್ಲಿದ್ರ ಏನು ಏನಾಗೈತೇನ? ಇದು ಹಿಂಗೋದ್ರೆ ಸರಿ ಹೋಗಲ್ಲ, ನಾ ಹೋಗಿ ಅತ್ತಿಯರ್ಗೆ ಹೇಳ್ತೀನಿ ಅಂದ್ರೆ ಸರಿ ಹೋಗೋದು. ಬರ್ಲಿ ಇವರು, ನಾನು ಮಾತಾಡ ಬಿಡ್ತೀನಿ. ಅದು ಎಷ್ಟರ ಸಿಟ್ ಮಾಡ್ಕೊಲ್ರಕ್ಕ, ಅದೇನೋ ಹೇಳ್ತಾರಲ್ಲ, ನಾ ಎಷ್ಟಂತ ಒಬ್ಬಕ್ಕೆ ಇರ್ಬೇಕು ಮನ್ಯಾಗ. ನೋಡು, ಹೊಟ್ಟೆ ಇಟ್ಕೊಂಡು ನಾ ಸಾಲಿವರೆಗೂ ಹೋಗ್ಬೇಕು ಹುಡುಗನ್ ಕರ್ಕೊಂಡು. ಅದು ಏನ್ ಇಲ್ಲಿಂದ ದೂರ ಬಸ್ನಾಗ ಹೋಗ್ಬೇಕು. ಇವ್ರಿಗೇನ್ ಇವ್ರಿದ್ರ ಕಾರ್ನಾಗರ ಕರ್ಕೊಂಡು ಹೋಗ್ತಿದ್ರ, ಇದ್ದನು ಇಲ್ಲಾರ್ದಂಗ ಇವ್ರು ಯಾಕೆ ಹಿಂಗ್ ಮಾಡ್ತಾರ ಏನ?
ಸುಮಂಗ್ಲಾ, ಸುಮಂಗ್ಲಾ.
ರೀ ಇಲ್ಲದೀನಿ, ಏನು ಹುಡುಕಾಗತ್ತಿದ್ರಿ?
ಹಾ ಸುಮಂಗ್ಲಾ, ತೋ ಈ ರೊಕ್ಕನ ತೆಗೆದು ನಮ್ಮ ಕಪಾಟ್ನಾಗ ಇಟ್ಕೋ. ಏನ ಗೊತ್ತಿಲ್ಲ ಇಡು, ಹೋಗಿ ನಾಳೆ ನಡೆದ್ರೆ ಹೋಗಿ ನಿನ್ನ ಹೆಸರಲ್ಲೇ ಬ್ಯಾಂಕ್ನಾಗ ಇಟ್ಕೊಂಡ್ಬಿಡ್ತೀನಿ. ಏನ?
ಯಪ್ಪ, ಏನು ಇಷ್ಟಕ್ಕೊಂದು ರೊಕ್ಕ?
ಅಲ್ಲಲ್ಲೇ ನಿನ್ನ ಗಂಡ ದುಡಿದು ಸಂಪಾದನೆ ಮಾಡಿರೋದ್ಲೇ, ನೀನೇನು ಯಾರ್ದಾರ ತಲೆ ಹೊಡೆದು ಸಂಪಾದನೆ ಮಾಡಿ ನನ್ನಂಗೆ ಮಾಡ್ತೀಯಲ್ಲ. ತಗೋ, ಇದು ಬಂದಿರೋದು ಮೊನ್ನೆ ಹೆಸರು ಬುಡ್ಡಿ ಬಿಡಿಸಿದ್ವಲ್ಲ, ಮಾರಿ ಬಂದಿನಿ, ಅದ್ರದ್ದು ರೊಕ್ಕ. ಏನ ಉಳ್ಕಿದ್ ರೊಕ್ಕನ ಅಪ್ಪನ ಕೈ ಕೊಟ್ಟಿನಿ, ಅರ್ಧಕ್ಕರ್ಧ ನಾ ತಗೊಂಬಂದಿನಿ. ಅಪ್ಪಕ ಇಷ್ಟ ಆಗಿರೋ ಚೀಲ ಅಂದೆ, ಹ್ಞೂ ಅಂದನ. ತಗೋ ಇದನ್ನ ಭದ್ರವಾಗಿ ಇಟ್ಕ, ನಿನ್ನ ಹೆಸರಲ್ಲೇ ಇಡ್ತೀನಿ. ನನಗೂ ಮಕ್ಕಳು ಮರಿಯದವು, ನಾಳೆ ಬೇಕಾಗತ್ತ, ತೊಯ್ಲಿದನ್ನ.
ಹ್ಞೂ ಚಲೋ ಕೆಲಸ ಮಾಡಿದ್ರಿ ನೋಡ್ರಿ. ಪೂರಾನು ದುಡ್ದಿದ್ದು ದುಡಿಯೋದು ನೀವು, ಎಲ್ಲ ಬೆಣ್ಣು ಮೂಳಿ ಮುರಿಯಂಗ ಹೊಲದಾಗ ಅನ್ಭವಿಸೋದು ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮಿಬ್ರು ಅಣ್ಣಂದ್ರು, ಇಲ್ಲ ಆಕಿ. ನಾವೇನು ಅನ್ಭವಿಸ್ಬೇಕು? ಮಕ್ಕಳು ಮರಿ ಇರೋರು ನಾವು. ದುಡ್ದು ದುಡ್ದು ನಾವು ಸಣ್ಣಾಗ ಹೋಕ್ಕೀವಿ. ಒಳ್ಳೆ ಕೆಲಸ ಮಾಡಿರಿ, ಇಟ್ಟಿರ್ತೀನಿ ತಗೋರಿ. ಮೊದಲು ಬಿಡೋದು ಬಿಟ್ಟು ನಾಳೆ ಹೋಗಿ ಹಾಕಿ ಬಂದ್ಬಿಡ್ರಿ, ಯಾಕೆ ಬೇಕು?
ನಾಳೆ ಹೆಂಗೂ ಇವು ಏನೇನೋ ಒಂಚೂರು ಗೊಬ್ಬರ ಗಿಬ್ಬರ ಬೇಕಾಗೈತ, ಅದನ್ನ ತೊಗೊಂಬರ್ಕೊಂತೀನಿ, ಹಂಗ ಹಾಕಿ ಬಂದ್ಬಿಡ್ತೀನಿ ಪ್ಯಾಟಿಗೆ ಹೋಗ್ತೀನಿ ಅಂತ ಹೇಳಿ. ಇಲ್ಲ ಅಂದ್ರೆ ಬರೀ ಪ್ಯಾಟಿಗೆ ಹೋದ್ರೆ ಅಪ್ಪನ ಯಾಕ ಏನು ಅಂತ ನೂರಾ ಎಂಟು ಕ್ವಶನ್ ಕೇಳ್ತಾನ. ಅದಕ್ಕೆ
ಹ್ಞೂ ಆತಾತ ಇಡ್ತೀನಿ. ಹ್ಞೂ ರೀ, ಹುಡುಗರಿಗೆ ಬಟ್ಟಿ ಪಟ್ಟಿ ಅಂತಾರ ಒಂದಿಟ್ಟು ಕರ್ಕೊಂಡೋಗಿ ಕೊಡ್ಸ್ಕೊಂಡ್ ಬರ್ಬಾರ್ದನ್ರಿ? ನೀವು ಒಟ್ಟ ಎಲ್ಲೂ ಹೋಗ್ಬಾರ್ದಂತೀರಪ್ಪ.
ಅದೇನ್ ಬೇಕು? ರೊಕ್ಕ ನಿನ್ ಕೈಯಾಗ ಅದಾವಿಲ್ಲ? ಇಲ್ಲಪ್ಪ ರೊಕ್ಕ ಕೊಟ್ಟಿಲ್ಲ ನಾನು ಹೆಂಗ್ ಮಾಡ್ಬೇಕು, ನನ್ನ ಕೈಗೆ ಕುಂತಾಳ ಅಂದ್ರೆ ಸರಿ, ನಿನ್ ಕೈಯಾಗ ತಂದ ತಿಂಗಳ ಇಷ್ಟ ಅಂತ ಕೊಡ್ತೀನಿ, ತಿಂಗಳ ಅಲ್ಲ ಬಂದಿದ್ ಲಾಭ ಎಲ್ಲ ನಿನಗ ತಂದು ಕೊಡ್ತೀನಿ, ಕರ್ಕೊಂಡು ಹೋಗಿ ಕುಡ್ಸ್ಕೊಂಡ್ ಬರ್ಬೇಕು. ಹೋಗ್ ಹೋಗು, ಸರ ಸರ್ ಕುಡ್ಸ್ಕೊಂಡ್ ಬಾ.
ಹ್ಞೂ ಅತ್ತಿಯಾರಿಗೂ ಹೇಳ್ತೀನಿ, ಬರ್ರಿ ಅತ್ತಿಯಾರ ಹೋಗೋಣ ಅಂತೇಳಿ. ಅಂದಂಗ ರೀ, ನಿಮ್ಮ ಅಣ್ಣ ಬಂದಾನ, ದೊಡ್ಡಣ್ಣ.
ಏನ ಅಣ್ಣ ಬಂದನ? ಏಕ ಅಲ್ಲ, ಈಗೇನು ಎರಡು ದಿನಕ್ಕೊಂದ್ಸರಿ ಬಂದ್ ಕುಂದ್ರಕತ್ತಾನ, ಎದಕ್ಕಂತ?
ಯಪ್ಪ, ನಿಮ್ಮ ದೊಡ್ಡಗೆ ಏನಾರ ಯಾರಾರ ಎದುರಿಸಿ ಕ್ವಶನ್ ಕೇಳಕ್ಕಾಗತ್ತಾ? ಆ ಅದು ಸಾಧ್ಯನೇ ಇಲ್ಲ. ಏನು ಮಾಡಿಡ್ತಾನ ಏನ, ಏನಾರ ನಾ ಉಲ್ಟಾ ಸೀದಾ ಕ್ವಶನ್ ಕೇಳಿದ್ರೆ ಮುಗಿದು ಹೋತು. ಪ್ರಶ್ನೆ ಮೇಲೆ ಪ್ರಶ್ನೆ ನಮಗೆ ವಾಪಸ್ ತಿರ್ಗಿಸ್ ಕೇಳ್ತಾನ. ಯಾರಿಗೆ ಗೊತ್ತು ಎದಕ್ಕೆ ಬರ್ತಾನ ಏನು ಬರ್ತಾನ. ಅದನ್ನ ಅತ್ತಿಯಾರು ಅದನ್ನ ಅನ್ನಕತ್ತಿದ್ರು.
ಆತನ ಬಾಯಿಗೆ ಹತ್ತಕ್ ಹೋಗ್ಬಿಡ, ಬರ್ವಲ್ಲಕ್ಕ. ಈಗೆಲ್ಲದನ?
ಇನ್ನೆಲ್ಲಿರ್ತಾನ? ಹೋದ ಮ್ಯಾಗ ಆರಾಮಕಿ ಕೈಯಾಗ ಕಾಫಿ ಮಾಡಿಸ್ಕೊಂಡು ಕುಡಿದು ಮಕ್ಕೊಂಬಿಟ್ಟನ ಮ್ಯಾಗ. ಇನ್ನೇನೈತಿ, ಮೂರು ದಿನಕ್ಕೊಂದ್ಸರಿ ಅದನ್ನ ಮಾಡ್ತಾನ.
ಏನಾರ ಅನುಮಾನ ಬಂದತನ ಅಣ್ಣಗ? ಅದಕ್ಕೇನಾರ ಹಗ್ಲ ಮುಗ್ಲ ಬರಕತ್ತಾನ ಏ ನಮ್ಮ ಊರಿಗೆ? ಹೌದಿಲ್ಲ?
ಹ್ಞೂ ಇರ್ಬೋದು, ಹೇಳಕ್ಕಾಗಲ್ಲ. ಹಂಗೇನ್ರ ಅನುಮಾನ ಬಂದ ಮತ್ತು ನಿಮ್ಮನ್ನ ಕಾಯಕ್ಕೇನ್ರ ಬರ್ತಾನ ಏನ? ಅದಲ್ದ ಮತ್ತು ನೀವು ಇವ್ರದ್ದು ಹೊಲಕ್ಕೆ ಕಳಿಸ್ಬಿಟ್ರಿ ಹೊಲ ಮಾಡಕ ನಿಮ್ಮ ಯಾಣೆ ಅಣ್ಣನ್ನ. ಆತೇನಾರ ನಿಮ್ಮ ದೊಡ್ಡ ಅಣ್ಣಗೆ ಫೋನ್ ಮಾಡಿ ಹಂಗೆ ಹಿಂಗೆ ಅಂತ ಹೇಳಿ ಅದಕ್ಕೇನಾರ ನೋಡ್ರಿ, ಮತ್ತೆ ಹುಷಾರಾಗಿರಿ. ಈಗ ಇದು ಗೊತ್ತಾಗ್ಬಾರ್ದ್ರಿ ಯಾರಿಗೂ.
ಅಯ್ಯೋ ಹೋಗ, ನಾನೇನ್ ತಲೆ ಕೆಡ್ಸ್ಕೊಳಲ್ಲ ನೋಡು, ನಾ ದುಡ್ದು ನಾ ಮಾಡೋದು ನಿಂದು ಬಾರಿ. ಜಗದೀಶ, ಜಗದೀಶ.
ಹ್ಞೂ ಕರೆಕತ್ ನೋಡ್ರಿ ಅಲ್ಲ ನಿಮ್ಮಣ್ಣ. ಅದು ಏನು ಬೇಕಾಕೈತ ಏನಿಲ್ಲ, ಓ ಕೇಳ್ರಿ. ಇಲ್ಲ ಅಂದ್ರೆ ಇಡೀ ಮನಿನ ಕೆಳಗ ಬೀಳ್ಬೇಕು ಓಟು, ಹಂಗೆ ಕೂಗಿ ಕೂಗಿ ಹಾಕ್ತಾನ. ಹೋಗ್ ಹೋಗ್ರಿ, ಜೀವ ತಿಂತಾನ ಬಂದ್ ಬಂದ್ ಮೂರು ದಿನಕ್ಕೊಂದ್ಸರಿ. ಹೆಂಗೆಂಗ ಮಾಡಿ ಏನೇನ ಮಾಡಿ ಒಬ್ರದಂತೂ ಕಾಟ ತಪ್ಸ್ಕೊಂಡಿನಿ, ಅದಲ್ದ ಮತ್ತೆ ಬಂದ್ ಬಂದ್ ಜೀವ ತಿಂತಾನ.
ಇವ ದೊಡ್ಡವನ ಸಣ್ಣವ್ ಕರೆಕತ್ತಿದ್ನಲ್ಲ, ಎಲ್ಲದ ನೀವ?
ಆ, ಅಲ್ಲವಾ ಸುಮಂಗ್ಲ, ಎಲ್ಲದನವ ನಿನ್ ಗಂಡ? ಓನ್ ಅನ್ವಲ್ಲಲ್ಲ.
ಅಯ್ಯೋ ಮಾವರ, ರೂಮ್ನಾಗ ಇದ್ದರಿ, ಒಂದಾಗಿಂದಕ್ಕೆ ಹೋಗಿದ್ರೇನ ಬರಕತ್ತಾರ ಕಾಣತ್ರಿ.
ಹ್ಮ್ ಆತನಪ್ಪ ನಿದ್ದಿ ಎರಡ್ ತಾಸ್ ನಿದ್ದಿ ಹೊಡೆದ್ ಬಂದೇನ. ಅಲ್ಲಲ್ಲ, ನೀ ಮೂರ್ ದಿನಕ್ಕೊಂದ್ಸರಿ ಇಲ್ಲೇ ಬರೋದಾದ್ರ ಆ ಹುಡುಗಿ ಕರ್ಕೊಂಬಂದಿಲ್ಲ ಬಿಡ್ಲಾ, ಪಾಪ ಬಸರಿದ್ದ ಹೆಣ್ಮಗಳು. ಆಕಿ ಫೋನ್ ಮಾಡಿದ್ಲು ನೋಡ್ ನನಗ.
ಫೋನ್ ಮಾಡಿದ್ಲಾ? ಆ, ಏನಂದ್ಲು?
ಏನಿಲ್ಲ, ಬಂದ್ ಮುಟ್ಟಿದ್ರನ ನಾ ಫೋನ್ ಮಾಡಿದ್ದೆ, ಎತ್ಲಿಲ್ಲ ಇವ್ರು, ಅದಕ್ಕ ನಿಮಗ್ ಮಾಡಿದೇನ್ರಿ, ಮುಟ್ಟಿದ್ರನ್ರಿ ಬಂದ್ರನ್ರಿ ಅಂತ ಕೇಳಿದ್ಲು. ಅಲ್ಲಲ್ಲ, ಒಂದಿಟ್ಟು ಕರ್ಕೊಂಬಂದ್ ಬಿಟ್ಟು ಬಿಡ ಆಕಿನ. ನೀ ಹೆಂಗೂ ಒಂದಿನ ಬಿಟ್ಟು ಒಂದಿನ ಬರ್ತೀಯಲ್ಲ.
ಆತಾಳವ, ಮತ್ತ ಅಲ್ಲಿ ಮನಿ ಕಟ್ಸಿರೋದನ್ನ ಹಂಗ ಪಾಳ್ ಬಿಡಕ್ಕಾಗತ್ತನ? ಮತ್ ಯಾರು ಇರ್ಬೇಕಲ್ಲ, ಇಬ್ರು ಇಲ್ಲಿ ಬಂದ್ರ. ನಾ ಕರ್ದು ಇಲ್ಲಿ ಬಂದಿದಿ, ನಾ ಅಲ್ಲೇ ಪಡ್ಸಾಲೆಗ ಹುಡ್ಕಕತ್ತಿದ್ದೆ. ಅಂದಂಗ ಅಪ್ಪ ಎಲ್ಲದನ? ಅಪ್ಪ ಅಪ್ಪ ಇನ್ನ ಬಂದಿಲ್ಲ, ಹೊಲ್ದಾಗ ಅದನ. ನಾನೊಂದಿಟ್ಟು ಕೆಲಸ ಇತ್ತಂತ ನಾ ಲಘು ಬಂದೆ. ಅದ ನಾನು ಇಲ್ಲೊಂದ್ ಮನಿ ಕಟ್ಟಿಸ್ಬೇಕಂತ ಮಾಡಿದ್ದೆ.
ಇಲ್ಲ, ಇಲ್ಲಿ ಮನೆ ಕಟ್ಟಿಸ್ತೀಯ? ಯಾಕ? ಈ ಮನೆ ಐತಲ್ಲ, ಅಲ್ಲಲ್ಲ, ಈಗಿನ ಕಾಲಕ್ಕೆ ತಕ್ಕಂಗನ ನೀನಾ ಮಾಡ್ಸಿ ಇದನ್ನ, ಮತ್ತೆ ಹೊಸ ಮನೆ ಕಟ್ಟಿಸ್ತೀಯ ಏಕ?